ಪ್ರಜ್ವಲ್ ರೇವಣ್ಣಗೆ SIT ಅಧಿಕಾರಿಗಳು ಫುಲ್ ಡ್ರಿಲ್ ಮಾಡ್ತಾ ಇದ್ದಾರೆ. ಧ್ವನಿ ಪರೀಕ್ಷೆ ಆಯಿತು, ಈಗ ಪ್ರಜ್ವಲ್ ರೇವಣ್ಣ ಅಂಗಾಂಗ ಪರೀಕ್ಷೆಯನ್ನು ಕೂಡ SIT ಅಧಿಕಾರಿಗಳು ಮಾಡ್ತಾರೆ. ಮತ್ತೆ ಇಕ್ಕಟ್ಟಿಗೆ ಸಿಲುಕಿದ್ದಾರೆ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣ ಅವರದ್ದು ಅಂಥೇಳಿ ಹೇಳ್ತಾ ಇದ್ದಂಥ ಆ ವಿಡಿಯೋದಲ್ಲಿ ಇದ್ದ ಪ್ರಜ್ವಲ್ ರೇವಣ್ಣ ಅವರದ್ದೇ ಅಂತ ಹೇಳ್ತಾ ಇದ್ದಂಥ ವಾಯ್ಸು, ಅದರ ಪರೀಕ್ಷೆ ಆಯಿತು. ಈಗ ಪ್ರಜ್ವಲ್ ರೇವಣ್ಣ ಅಂತೇಳಿ ಹೇಳ್ತಾ ಇದ್ದಂಥ ಆ ವಿಜುವಲ್ ಏನಿದೆ, ಅದರಲ್ಲಿರುವಂಥ ವಿಜುವಲ್ಲು ಮತ್ತೆ ಪ್ರಜ್ವಲ್ ರೇವಣ್ಣ ಅವರ ಅಂಗಾಂಗ, ಇದನ್ನ ಈಗ ಪರೀಕ್ಷೆ ಮಾಡ್ತಾರೆ. ಅಶ್ಲೀಲ ವಿಡಿಯೋಗಳ ಪೆನ್ ಡ್ರೈವ್ ಸಿಕ್ಕಿದ್ದವು. ಆ ಪೆನ್ ಡ್ರೈವ್ನಲ್ಲಿ ಪ್ರಜ್ವಲ್ ರೇವಣ್ಣ ಅವರ ದೇಹವೂ ಕೂಡ ಇತ್ತು. ಹೀಗೆಲ್ಲ ಇರುವಾಗ ಅದನ್ನ ಈಗ ಪರೀಕ್ಷೆ ಮಾಡೋದು, ಅಂಗಾಂಗ ಪರೀಕ್ಷೆಯನ್ನು ಕೂಡ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆ ಮೂಲಕ ಪ್ರಜ್ವಲ್ ರೇವಣ್ಣಗೆ ಮತ್ತೊಂದು ಸಂಕಷ್ಟ. ಇದರ ನಡುವೆ ಪ್ರಜ್ವಲ್ ರೇವಣ್ಣ ಅವರ ತನಿಖೆಯಂತೂ ಭರದಿಂದ ಸಾಗ್ತಾ ಇದೆ. ಕುವೈತ್ನಲ್ಲಿ ಸಂಭವಿಸಿದ ಕಂಡು ಕೇಳರಿಯದ ಭೀಕರ ಅಗ್ನಿ ದುರಂತದಲ್ಲಿ ಸುಮಾರು 43 ಜನ ಭಾರತೀಯರು ಮೃತಪಟ್ಟಿದ್ರು. ಅದರಲ್ಲಿ ಕನ್ನಡಿಗರು ಕೂಡ ಇದ್ದಾರೆ. ಕನ್ನಡಿಗರ ಪಾರ್ಥಿವ ಶರೀರ ಈಗ ಬಂದಿದೆ ಕುವೈತ್ನಿಂದ. ಅಗ್ನಿ ದುರಂತಕ್ಕೆ ಕನ್ನಡಿಗ ಬಲಿಯಾಗಿದ್ದಾರೆ. ಕಲಬುರಗಿ ಮೂಲದ ವ್ಯಕ್ತಿ ವಿಜಯ್ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಸ್ವಗ್ರಾಮ ಸರಸಂಬಕ್ಕೆ ಮೃತ ವಿಜಯ್ ಕುಮಾರ್ ಅವರ ಮೃತದೇಹ ಈಗ ಶಿಫ್ಟ್ ಆಗಿದೆ. ಆಳಂದ ತಾಲೂಕಿನ ಸರಸಂಬ ಗ್ರಾಮ, ಅಲ್ಲಿಗೆ ಅವರ ಪಾರ್ಥಿವ ಶರೀರ ಶಿಫ್ಟ್ ಆಗಿದೆ. ಈ ವಿಜಯ್ ಕುವೈತ್ನಲ್ಲಿ ಡ್ರೈವರ್ ಕೆಲಸ ಮಾಡ್ತಾ ಇದ್ರಂತೆ. ಸುಮಾರು ವರ್ಷ ಆಗಿತ್ತಂತೆ ವಿಜಯ್ ಕುಮಾರ್ ಅವರು ಕುವೈತ್ನಲ್ಲಿ ನೆಲೆಸಿ. ಮೊನ್ನೆ ನಡೆದಂತಹ ದುರಂತ ಏನಿದೆ, 10 ವರ್ಷ ಆಗಿತ್ತು. ಮೃತ ವಿಜಯ್ ಕುಮಾರ್ ಅವರು ಕುವೈತ್ನಲ್ಲಿ ಡ್ರೈವರ್ ಕೆಲಸ ಮಾಡ್ತಾ 10 ವರ್ಷ ಆಗಿತ್ತು. ಈ ಕುಟುಂಬಕ್ಕೆ ಅವರೇ ಆಧಾರ ಆಗಿದ್ರು.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಕುವೈತ್ನಲ್ಲಿದ್ದು ದುಡಿಮೆ ಮಾಡ್ತಾ ಇದ್ರು. ಆದರೆ ಮೊನ್ನೆ ನಡೆದಂಥ ಭೀಕರ ದುರಂತದಲ್ಲಿ, ಅಗ್ನಿ ದುರಂತದಲ್ಲಿ ಇವರೂ ಸೇರಿದಂತೆ ಸುಮಾರು 45ಕ್ಕೂ ಹೆಚ್ಚು.